ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದಲಿತರ ಅಭ್ಯುದಯಕ್ಕಾಗಿ ಅನೇಕ ಯೋಜನೆಗಳನ್ನು ರೂಪಿಸಿವೆ. ಅವುಗಳ ಪ್ರಯೋಜನ ಪಡೆದು ಆರ್ಥಿಕವಾಗಿ ಸದೃಢವಾಗಬೇಕು ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ನಾಗರಾಜ್ ಚಬ್ಬಿ ಹೇಳಿದರು. ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ನಡೆದ ಭೀಮಶಕ್ತಿ ಸಂಘಟನೆ ಉದ್ಘಾಟನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ದಲಿತ ಸಮುದಾಯವು ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕವಾಗಿ ಹಿಂದುಳಿದಿದ್ದು, ಶಿಕ್ಷಣವು ದಲಿತರ ಸಬಲೀಕರಣಕ್ಕೆ ಮತ್ತು ಸಮಾಜದ ಸಮಗ್ರ ಅಭಿವೃದ್ಧಿಗೆ ಅತ್ಯಂತ ಪ್ರಮುಖ ಸಾಧನವಾಗಿದೆ. ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಸಮಾಜದ ಮುಖ್ಯವಾಹಿನಿಗೆ ತರಲು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಭೀಮಶಕ್ತಿ ಸಂಘಟನೆಯು ಬಡವರ, ಹಿಂದುಳಿದವರ ಪರವಾಗಿ ಕೆಲಸ ಮಾಡಬೇಕು. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಒದಗಿಸಬೇಕು, ಸದಾ ಸಂಘಟಿತರಾಗಿರಬೇಕು ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ, ಮಂಜುನಾಥ್ ಮಕ್ಕಳಗೇರಿ, ಶ್ರೀಗಂಧ್ ಶೇಟ್, ಎಂ ಅರವಿಂದ್, ಶಂಕರ್ ಮುಗುಳಿ ಮತ್ತು ಇತರರು ಉಪಸ್ಥಿತರಿದ್ದರು.
ಪುಷ್ಪಾರ್ಚನೆ ಕಾರ್ಯಕ್ರಮ.
ಒಂದು ಶಕ್ತಿ ಐತಿ. ನಾನು ಇದರ ಪದಾಧಿಕಾರಿಗಳು ಹೇಳೋದು ಇಷ್ಟೇ, ನೀವೆಲ್ಲರೂ ಸಹಿತ ಹಿಂದುಳಿದವರ ಏಳಿಗೆಗಾಗಿ, ಬಡವರ ಉದ್ಧಾರಕ್ಕಾಗಿ, ಬಡವರ ಅಭಿವೃದ್ಧಿಗಾಗಿ ಸದಾ ಇರ್ತೀರಿ ಅಂತ ನಂಬಿದ್ದೇನೆ. ಸದಾ ಇರಬೇಕು ಅಂತ ಸಹಿತ ನಾನು ನಿಮಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ಇವತ್ತು ನಾವೆಲ್ಲ ಸ್ವಲ್ಪ ಜನ ರಾಜಕಾರಣದಲ್ಲಿ ಇರ್ತೀವಿ. ರಾಜಕೀಯ
ನೀವೆಲ್ಲ
ಮೇಲೆ ನಾವು ಸ್ವಲ್ಪ ರಾಜಕಾರಣ ಮಾಡುವಂಥ ಜನರು ಸಹಿತ ಇದ್ದೀವಿ. ಯಾವುದೇ ಚುನಾವಣೆ ಬರಲಿ, ಇವತ್ತು ತಾಲೂಕ್ ಪಂಚಾಯತ್ ಇರಲಿ, ಜಿಲ್ಲಾ ಪರಿಷತ್ ಇರಲಿ, MLA ಇರಲಿ, MP ಇರಲಿ, ಯಾವುದೋ ಸಂಘ ಸಂಸ್ಥೆ ಚುನಾವಣೆ ಇರಲಿ, ಅದರಲ್ಲಿ ನಿರ್ಧಾರ ಮಾಡೋರು ಯಾರು ಇರ್ತಾರೆ ಅಂತಂದರೆ ನಮ್ಮ ದಲಿತ ಬಂಧುಗಳಿರ್ತಾರೆ, ನಮ್ಮ SC ST ಬಂಧುಗಳಿರ್ತಾರೆ. ನಾನು ನಿಮ್ಗೆ ಒಂದೇ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು, ನೀವು ಮತ ಹಾಕ್ಬೇಕಾದ್ರೆ ನೀವು ಏನು ಯಾವುದೇ ಚುನಾವಣೆಯಲ್ಲಿ ನೀವು ಹೋಗಿ ಪಾಳೆಯಲ್ಲಿ ನಿಂತು ನೀವು ಮತ ಹಾಕ್ಬೇಕಾದ್ರೆ ಒಂದು 100 ಸಲ ವಿಚಾರ ಮಾಡಿರಿ. ನಿಮ್ಮ ಅಭಿವೃದ್ಧಿಗೆ ಯಾರದಾರ, ನಿಮ್ಮ ಕಲ್ಯಾಣಕ್ಕೆ ಯಾರದಾರ, ನಿಮ್ಮ ಜೊತೆಗೆ ಯಾರು ಇರ್ತಾರ, ನಿಮಗೆ ನಿಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಯಾರು ಉಪಯೋಗ ಆಗ್ತಾರ ಅಂಥವ್ರನ್ನ ಮಾತ್ರ ನೀವು ಆರಿಸಿ ತರಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೇನೆ. ಇವತ್ತು ಬಂಧುಗಳೇ.